ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆ. ಭಾದ್ರಪದ ಮಾಸದ ಬಂದಾಗ ಭಾದ್ರಪದ ಮಾಸದಲ್ಲಿ ಪಕ್ಷಮಾಸ ಅಂತ ನಾವು ಹೇಳ್ತಿರ್ತೀವಿ. ಶುಭ ಕಾರ್ಯಗಳಿಗೆ ಅನುಕೂಲವಿಲ್ಲದಂತಹ ಮಾಸ. ಈ ಮಾಸದಲ್ಲಿ, ಭಾದ್ರಪದ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಯಾರೂ ಸಹ ಮಾಡೋದಿಲ್ಲ. ಯಾಕೆ ಅಂದರೆ ಅದು ಪಿತೃಮಾಸ, ಮಾತಾಪಿತೃ ಪಕ್ಷ ಪಕ್ಷ ಅಂತ ಹೇಳ್ತಿರ್ತೀವಿ. ಮಾತಾಪಿತೃ ಪಕ್ಷಮಾಸ ಅಂತ ಹೇಳ್ತಿರ್ತೀವಿ. ಆದ್ದರಿಂದ ಈ ಪಕ್ಷಮಾಸವನ್ನು ನಾವು ನಮ್ಮನ್ನು ಅಗಲಿರುವಂತಹ ಹಿರೀಕರಿಗೆ, ನಮ್ಮನ್ನು ಅಗಲಿ ದೈವರೂಪವನ್ನು ತಳ್ಕೊಂಡಿರುವಂತಹ ಹಿರೀಕರಿಗೆ ಮಾತ್ರ ಇದು ಸಮರ್ಪಣೆ ಮಾಡುವಂಥ ಒಂದು ಮಾಸ, ಅದು ಪಕ್ಷಮಾಸ. ಅದಕ್ಕೆ Pitru Paksha, ಮಾತಾ Pitru Paksha ಅಂತ ನಾವು ಹೇಳ್ತಿರ್ತೀವಿ. ಅದು ಆರಂಭವಾಗುವಂಥದ್ದು ಸೆಪ್ಟೆಂಬರ್ ತಿಂಗಳು 7ನೇ ತಾರೀಕು ಆರಂಭವಾಗತ್ತೆ. ಸೆಪ್ಟೆಂಬರ್ ತಿಂಗಳು 7ನೇ ತಾರೀಕು ಮಧ್ಯಾಹ್ನ 12 ಗಂಟೆ ಮೇಲೆ ನೀವು ಅದನ್ನು ಮಾಡಬೇಕು. ಇದಕ್ಕೆ ಅಪರಕಾರ್ಯ ಅಂತ ಹೇಳ್ತಿರ್ತೀವಿ ನಾವು. ಅಪರಕಾರ್ಯ ಕಾರ್ಯಗಳು ಇದನ್ನು ಯಾರು ಸತ್ತಂತ ಪೂಜೆ ಮಾಡುವಂಥವ್ರಿಗೆ ಅಪರ ಕಾರ್ಯ, ದೇವತೆಗೆ ದೇವತಾ ಕಾರ್ಯ ಅಂತ ಹೇಳ್ತಿರ್ತೀವಿ. ಈ ಅಪರ ಕಾರ್ಯಗಳು ಅಂತ ಅಂದಾಗ ಯಾವಾಗಲೂ ತಿಳ್ಕೊಳ್ಳಿ, ನಾವು ಎಡೆಯನ್ನು ಇಡಬೇಕಾದ್ರೆ ಪೂಜೆ ಯಾವಾಗಾದ್ರೂ ಮಾಡ್ಕೊಳ್ಳಿ, ಬೆಳಗ್ಗೆ ಮಾಡಿ, ಸಾಯಂಕಾಲ ಮಾಡಿ, ಯಾವಾಗಾರ ಪೂಜೆ ಮಾಡಿ. ಎಡೆಯನ್ನು ಇಡಬೇಕಾದ್ರೆ, ಊಟೋಪಚಾರಗಳು ಎಡೆಯನ್ನು ಇಡಬೇಕಾದ್ರೆ ಅವ್ರಿಗೆ ಮಧ್ಯಾಹ್ನದ ಮೇಲೆ ಮಾಡಬೇಕು, 12 ಗಂಟೆ ಮೇಲೆ ಮಾಡಬೇಕು. ಆದ್ದರಿಂದ ಹುಣ್ಣಿಮೆ ಹುಟ್ಟುಟ್ಟುವಂಥದ್ದು 12 ಗಂಟೆಯ ಮೇಲೆ ನೀವು ಶ್ರಾದ್ದ ಕಾರ್ಯವನ್ನು 7ನೇ ತಾರೀಕು, ಸೆಪ್ಟೆಂಬರ್ 7ನೇ ತಾರೀಕು 12 ಗಂಟೆಯ ಮೇಲೆ ಆರಂಭವಾಗುತ್ತೆ Pitru Paksha. 15 ದಿನಗಳ ಕಾಲ ಇರುತ್ತೆ. 21ನೇ ತಾರೀಕು ಅಮಾವಾಸ್ಯೆ ಇರುತ್ತೆ. ರಾತ್ರಿ ಪೂರ್ವವೂ ಸಹ ನೀವು ಮಾಡ್ಬೋದು. ಅಮಾವಾಸ್ಯೆ ರಾತ್ರಿ 12 ಗಂಟೆಯವರೆಗೂ ಸಹ ನೀವು Pitru Paksha ದ ಸಕಲ ಕಾರ್ಯಗಳನ್ನೂ ಮಾಡ್ಕೊಳ್ಬೋದು. ರಾತ್ರಿ ಕಾಲದಲ್ಲಿ ಭೋಜನಾದಿಗಳನ್ನು ಮಾಡುವಂಥ ಪದ್ಧತಿ ಇರುವಂಥವರು ಏನು ಮಾಡಬೇಕು ಗುರುಗಳೇ ಅಂತ ಅಂದಾಗ, ನೀವು ಮಾಡಿರುವಂತಹ ಇಟ್ಟಂಥ ಎಡೆಯನ್ನೆಲ್ಲವೂ ಸಹ ಪಕ್ಷಿಗೆ ಸಮರ್ಪಣೆಯನ್ನು ಮಾಡಬೇಕು. ಮೊದಲು ಎಡೆಯನ್ನು ಇಟ್ಟಿರ್ತೀರಿ, ಏನು ಮಾಡಿರ್ತೀರಿ, ಎಡೆ ನಿಮಗೆ ಪ್ರಿಯವಾಗಿರುವಂಥ ಭೋಜನಾದಿಗಳನ್ನು ಏನೋ ಒಂದು ಮಾಡಿರ್ತೀರಿ, ವೆಜ್ಜೋ ನಾನ್ ವೆಜ್ಜೋ ಇನ್ನೊಂದು ಏನೋ ಒಂದು ಮಾಡಿರ್ತೀರಿ. ನೀವು ಎಡೆಯನ್ನು ಮಾಡಿಬಿಟ್ಟು ದೇವರಿಗೊಂದು ಆ ಫೋಟೋರ ಮುಂದೆ ಪೂಜೆಯನ್ನು ಮಾಡಿಬಿಟ್ಟು ಏಕಾಏಕಿ ತಿನ್ನಬಾರ್ದು. ಅವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಯಾಕೆ ಸಮರ್ಪಣೆಯನ್ನು ಮಾಡೋದು ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಎಡೆ ಇಟ್ಟಿರುವಂಥ ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಪಕ್ಷಿಗಿಡಬೇಕು ನೀವು ಅದನ್ನ. ಪಕ್ಷಿಯ ರೂಪದಲ್ಲಿ ಬರ್ತಾರೆ. ಒಂದು ಸತ್ತಂಥವರು ಮೂರು ರೂಪದಲ್ಲಿ ಇರ್ತಾರೆ. ಯಾವ ರೂಪದಲ್ಲಿ ಇರ್ತಾರೆ ಅಂತ ಅಂದರೆ, ಒಂದು ಕಾಗೆಯ ರೂಪ, ಮತ್ತೊಂದು ಗರುಡ ರೂಪ, ಮತ್ತೊಂದು ಪಶುವಿನ ರೂಪ, ಅಂದರೆ ಹಸುವಿನ ರೂಪ. ಈ ರೂಪದಲ್ಲಿ ಇರ್ತಾರೆ. ಆದ್ದರಿಂದ ನಾವು ಮಾಡುವಂಥದ್ದು ಮೂರು ಜನಕ್ಕೆ ಇಡ್ಬೋದು. ಒಂದು ಕಾಗೆಗೆ ಇಡ್ಬೋದು, ಕಾಗೆನೋ ಅದು ಗರುಡನೋ ಬಂದು ತಿನ್ಕೊಂಡು ಹೋಗುತ್ತೆ. ಅದೆರಡೂ ಆಗಲಿಲ್ಲ ಅಂತಂದರೆ ಎಲ್ಲೂ ಹಸು ಇರುತ್ತೆ, ಹಸುವಿಗೆ ಹೋಗಿ ಅದನ್ನು ಕೊಟ್ಟು ಬರಬೇಕು. ಅದು ನೈವೇದ್ಯವನ್ನು ಸ್ವೀಕರಿಸಿದ ನಂತರದಲ್ಲಿಯೇ ನೀವು ಭೋಜನಾದಿಗಳನ್ನು ಮಾಡಲಿಕ್ಕೆ ಅರ್ಹರಾಗಿರ್ತೀರಿ.
ಆದ್ದರಿಂದ ರಾತ್ರಿ ಕಾಲದಲ್ಲಿ ಮಾಡಿದ್ರೆ ಹಸುವಿಗೆ ಕೊಡಿ, ಮಧ್ಯಾಹ್ನ ಕಾಲದಲ್ಲಿಟ್ಟರೆ ಪಕ್ಷಿಗಿಡಿ. ಯಾಕೆಂದರೆ ರಾತ್ರಿ 6 ಗಂಟೆ, ಸಾಯಂಕಾಲ 6, 6:30 ಆದಮೇಲೆ ಪಕ್ಷಿಗಳು ಯಾವುವು ಬರೋದಿಲ್ಲ. ರಾತ್ರಿ ಭೋಜನ ಮಾಡ್ತೀವಿ ನಾವು ಅಂತಂದರೆ ಹಸುವಿಗೆ ಕೊಡಬೇಕು, ಮಧ್ಯಾಹ್ನ ಭೋಜನಾದಿಗಳನ್ನು ಮಾಡ್ತೀವಿ ಅಂದರೆ ಪಕ್ಷಿಗಿಡಬೇಕು. ಅದನ್ನಿಟ್ಟಾಗ ಪಕ್ಷಿ ಅದನ್ನು ಸ್ವೀಕರಿಸಿದ ನಂತರದಲ್ಲಿ ನೀವು ಭೋಜನಾದಿಗಳನ್ನು ಮಾಡಬೇಕು. ಎಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಪಕ್ಷ ಆರಂಭವಾಗುವಂಥದ್ದು 7ನೇ ತಾರೀಕು 12 ಗಂಟೆ ಮೇಲೆ, ಮತ್ತು ಮುಕ್ತಾಯವಾಗುವಂಥದ್ದು 21ನೇ ತಾರೀಕು ಸಂಪೂರ್ಣವಾಗಿರುತ್ತೆ. ಎಲ್ಲರೂ ಸಹ ಮಾಡ್ತೀರಾ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಪಿತೃಗಳ ಅನುಗ್ರಹ ಖಂಡಿತವಾಗಲಿ. ನಮಸ್ಕಾರ.